White top ಇಷ್ಟ ಆಯಿತು, ಕ್ರಾಪ್ ಟಾಪ್. ಹಾಗೆ ಇವಾಗ ಇದನ್ನು ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಸೊ ಮೂರನೇ ಐಟಮ್ಸ್ ಇವಾಗ ಮೆಂತೆ ದೋಸೆ, ಇದಕ್ಕೆ ಬೆಣ್ಣೆ ಮತ್ತೆ ಅಕ್ಷಯ್ ಮತ್ತೆ ಚೇತನ್ ಕುಂದಾರ್ ಅವ್ರು ಕೂತ್ಕೊಂಡಿದ್ದಾರೆ. ಸೊ ಇಲ್ಲಿ ವೆಸ್ಟರ್ನ್ ಟಾಪ್ಸ್ಗಳೆಲ್ಲ ಇತ್ತು. ಸೊ ಈ ಕಡೆ ಅಂಡ್ ಇಲ್ಲಿ ಕುರ್ತೀಸ್ ಎಲ್ಲ ಇದೆ. ಸೊ ಈಗ ತಿಂಡಿ ಎಲ್ಲ ಆದ್ಮೇಲೆ ನಾವು ಈಗ ನವರತ್ನ ಜ್ಯೂಸ್ ಆರ್ಡರ್ ಮಾಡಿದ್ದೀವಿ. Hi everyone and welcome to my new video. So ಇವತ್ತು ನಾನು, ನಿತೇಶ್ ಮತ್ತೆ ನನ್ನ ಬ್ರದರ್ ಮತ್ತೆ ಅವರ ಅವನ ಫ್ರೆಂಡ್, ಸೊ ಹಾಗೆ ನಾಲ್ಕು ಜನ ಒಟ್ಟು ಸೇರಿ ಇವತ್ತು ಕುಂದಾಪುರಕ್ಕೆ ಹೋಗ್ತಾ ಇದ್ದೀವಿ, ಜಸ್ಟ್ ಹಾಗೆ ಸುಮ್ಮನೆ. ಸೊ ಇವಾಗೆಲ್ಲ ರೆಡಿಯಾಗಿದ್ದೀವಿ ಆ್ಯಂಡ್ ಈಗ ಹೋಗ್ತಾ ಇದ್ದೇವೆ.
ಹಾ.
ಹಿಂದ್ಗಡೆ ಈಗ ಅಕ್ಷಯ್ ಮತ್ತೆ ಚೇತನ್ ಕುಂದಾರ್ ಅವ್ರು ಕೂತ್ಕೊಂಡಿದ್ದಾರೆ. ಹಾಯ್ ಮಾಡಿ ಮಕ್ಕಳೇ.
ಹಾಯ್ ಮಕ್ಕಳೇ.
ಮಕ್ಕಳೇ ನಿಮ್ಮ. ಸೊ ನಾವೀಗ ಕುಂದಾಪುರ ರೀಚ್ ಆಗಿದ್ದೀವಿ ಆ್ಯಂಡ್ ನನ್ನ ಎದುರುಗಡೆ ಕಾಣ್ತಿರುವಂಥದ್ದು Parijatha hotel. So very famous hotel in Kundapura. So ಹಾಗೇನೆ ಈಗ ಒಂದು ರೌಂಡ್ ಹೊಡ್ಕೊಂಡು ಹೋಗ್ತಾ ಇದ್ದೀವಿ ರೋಡ್ ಹತ್ರ. ಸೊ ಇಲ್ಲಿ ಡ್ರೆಸ್ಸಿಗೆ ತಗೊಂಡ್ಬೇಕಿತ್ತು. ಸೊ ಹಾಗೆ ಅದಕ್ಕೆ ಸೊ ಇವಾಗ ಇಲ್ಲಿ ಬಾಂಬೆ ಬಜಾರ್ ಅಂತ ಉಂಟು. ಸೊ ಅದಕ್ಕೆ ಬಂದಿದ್ದೀವಿ. ಆ್ಯಂಡ್ ನನಗೆ ರೆಗ್ಯುಲರ್ ವೇರ್ ಟೀ ಶರ್ಟ್ಸ್ ಬೇಕಿತ್ತು ಮನೆಯಲ್ಲಿ ಹಾಕಲಿಕ್ಕೆ. ಸೊ ಹಾಗೆ ಈಗ ನೋಡ್ತಾ ಇದ್ದೇವೆ ಡಿಸೈನ್ಸ್ ಇದರಲ್ಲಿ.
ಇದು ಕೊಟ್ಟ ಒಳ್ಳೆ.
ಸೊ ಇದು ಕಾಟನ್ ಡಿಸೈನ್. ಫೈನಲಿ ಈ ಡಿಸೈನ್ ಸೆಲೆಕ್ಟ್ ಮಾಡಿದ್ದೇನೆ. ಸೊ ಇಲ್ಲಿ ವೆಸ್ಟರ್ನ್ ಟಾಪ್ಸ್ಗಳೆಲ್ಲ ಇತ್ತು. ಸೊ ಈ ಕಡೆ ಆ್ಯಂಡ್ ಇಲ್ಲಿ ಕುರ್ತೀಸ್ ಎಲ್ಲ ಇದೆ. ಸೊ ಇಲ್ಲಿ ಒಂದು ವೈಟ್ ಟಾಪ್ ಬ್ಯೂಟಿಫುಲ್ ಆಗಿದೆ. ಸೊ ಅದನ್ನೊಮ್ಮೆ ನೋಡಬೇಕು ಹೇಗಾಗ್ತದೆ ಅಂತ. ಆ್ಯಂಡ್ ಇಲ್ಲಿ ಕೂಡ ಒಂದು ಟಾಪ್ ಉಂಟು.
ಇದು ಇದು
So ಇಲ್ಲಿ ಸುಮಾರೆಲ್ಲ ಫುಲ್ ವೆಸ್ಟರ್ನ್ ಟಾಪ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ಈ ಕಡೆ ಎಲ್ಲ ಕುರ್ತೀಸ್. ಸೊ ಇಲ್ಲಿ full pant section. So different varieties ಎಲ್ಲ ಉಂಟು ಇಲ್ಲಿ. ಡಿಸೈನ್ಸ್ ನೋಡ್ಬೋದು. ಆ್ಯಂಡ್ ಸೊ ಇದು ಕೂಡ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಫ್ರಂಟ್ ಇಲ್ಲಿ ಕೂಡ ಡಿಸೈನ್ಸ್ ಬೇರೆ ಬೇರೆ ಇದು ಮಾಡಿದ್ದಾರೆ. ಕ್ಯೂಟ್ ಆಗಿದೆ ತುಂಬ. ಈ ಸೆಕ್ಷನ್ ಫುಲ್ ಎಲ್ಲ ಐಟಮ್ಸ್ ಉಂಟು. ಸೊ ನನಗೆ ಈ ವೈಟ್ ಟಾಪ್ ಇಷ್ಟ ಆಯಿತು, ಕ್ರಾಪ್ ಟಾಪ್. ಸೊ ಹಾಗೆ ಇವಾಗ ಇದನ್ನು ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಓಕೆನಾ? ಹ್ಮ್ ಈ ವೈಟ್ ಕಲರ್ ಟಾಪ್ ಇಷ್ಟ ಆಯಿತು. ಸೊ ಹಾಗೆ ಚೆಕ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಆಮೇಲೆ T shirts. So finally shopping bag. ಮನೆ ಹತ್ರ ಚಪ್ಪಲ್ ಬೇಕಿತ್ತು. ಇಷ್ಟ ಹಿಂಡ್ ಬೇಡ, ಹಿಂಡ್ ಬೇಡ, ಫ್ಲಾಟ್ ಅಷ್ಟು ಬೇಡ.
ಫ್ಲಾಟ್ ಇದೆ.
ಸೊ ಈ ರೀತಿ ಬರುದಿಲ್ವಾ ಗಟ್ಟಿ?
ಇದೆಲ್ಲ ಮನೆ ಹತ್ರ ಹಾಕಿ. ಇದು ಈಚೆ ಕಡೆ ಇರ್ತದೆ.
ಅದೇ ಮನೆ ಹತ್ರ ಹಾಕ್ಲಿಕ್ಕೆ, ಕೆಲ್ಸಕ್ಕೆ ಅಂತಲ್ಲ, ರಫ್ ಯೂಸ್ ಅಂತಲ್ಲ.
ಎಷ್ಟು ಐದು ನಂಬರಾ?
ಜಸ್ಟ್ ಐದು ಆರು ಹೇಳಲಿಕ್ಕೆ ಆಗುತ್ತಿಲ್ಲ.
ಹಾಕಿ ಅದು.
ಸೊ ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ. ಶೂ ಬೇಡ,
ವೈಟ್ ಶೂಸ್ ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್.
ಇದಾ?
ಹಾ,
Fifty rupees received on Google Pay.
ಹಾ ಉಂಟು. ಇವಾಗ ನೆಕ್ಸ್ಟ್ ನೋಡುವ.
ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ.
ಹಾ ಹಾ ಇವಾಗ ನಾವು ಕುಂದಾಪುರದಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಹೋಗ್ತಾ ಇದ್ದೀವಿ. ಸೊ ನೈಟ್ ಈ ರೀತಿ ಕಾಣ್ತಾ ಉಂಟು, ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಉಂಟು ಆಕ್ಚುಲಿ ಸ್ಕೈ. ಅಂಡ್ ಇಲ್ಲಿ ದೊಡ್ಡ ದೊಡ್ಡ ಮರಗಳು ಕೂಡ ಇದೆ. ಕುಂದಾಪುರ ಒಳ್ಳೆ ಇಂಪ್ರೂವ್ ಆಗಿದೆ ಅಲ್ಲ ನಿಶ್? ಇವಾಗ
ಹ್ಮ್
ಉಡುಪಿ ತರ ಫೀಲ್ ಆಗ್ತದೆ, ಉಡುಪಿಗಿಂತ ಜಾಸ್ತಿನೇ ಇದೆ ಅಂತ ಅನ್ಸತ್ತಲ್ವಾ?
ಹ್ಮ್ ಹ್ಮ್
ಸಿಟಿ ಒಳ್ಳೆ ಗ್ರೋತ್ ಆಗಿದೆ. ಸೊ ಇವಾಗ ಚೇತನ್ ಮತ್ತೆ ಅಕ್ಷಯ್ ಇಲ್ಲೆಲ್ಲೋ ನಿಂತಿದ್ದಾರೆ, ಅವರಿಗೆ ಪಾರ್ಸೆಲ್ ಹಾಕ್ಲಿಕ್ಕಿತ್ತು. ಸೊ ಹಾಗೆ ನಮ್ಮ ಜೊತೆ ಅವ್ರು ಬರ್ಲಿಲ್ಲ, ಇಲ್ಲೇನೆ ಇಳಿದು ಇವಾಗ ಕೆಲಸ ಮುಗಿಸಿ ಹೋಗ್ತಾ ಇದ್ದಾರೆ. ಅಂಡ್ ಇದು ಕುಂದಾಪುರ ಫ್ಲೈಓವರ್ ಸುಮಾರು ವರ್ಷಗಳ ನಂತರ ಆಗಿರುವಂತದ್ದು. ಹಾಗೆ ಈಗ ಅಂಡರ್ ಪಾಸ್ ಅಲ್ಲಿ ಹೋಗ್ತಾ ಇದ್ದೀವಿ.
ಹಾ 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 ಸಿಕ್ಕಿದ್ರು ಸಿಕ್ಕಿದ್ರು.
ಎಲ್ಲಿ ಎಲ್ಲಿ?
ಸೊ ಈಗ ಈಗ ಇಲ್ಲೇ ಇಲ್ಲಿ ಚೇತನ್ ಮತ್ತೆ ಅಕ್ಷಯ್ ವೇಟ್ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಕೋಟಕ್ಕೆ ಬಂದಿದ್ದೀವಿ. ಸೊ ಇವಾಗ ಹೋಟೆಲ್ ಲತಕ್ಕೆ ಜ್ಯೂಸ್ ಕುಡಿಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ ಇವಾಗ ಕೂತ್ಕೊಂಡಿದ್ದೀವಿ, ಫಸ್ಟ್ ಫ್ಲೋರಿಗೆ ಬಂದಿದ್ದೇವೆ. ಅಂಡ್ ಸೊ ಎಂತ ಚಾಟ್ಸ್ ಎಂತ
ಎನ್ನ ಪರಿವಾರ ನಾ ಬೈಟ ಮನೆ
ಚೆನ್ನಾಪುರಿ ಒಳ್ಳೆ ಇರುತ್ತಾ?
ಮುನ್ಕಲ ಕೂಡ
ರಾತ್ರಿ ಒಂಬತ್ತುವರೆ ಈಗ ಮತ್ತೆ ತಿಂಡಿ ತಿಂದ್ರೆ ಸೇರುದಲ್ಲ, ನಂಗೆ ಜ್ಯೂಸ್ ಅಡ್ಡಿಲ್ಲ ಅಮ್ಮ. ಹಾ, ನಿಂಗ್ ಬೇಕಾದ್ರೆ ತಪ್ಪು
ಬೇಕಾದ್ರೆ ಹೇಳ.
ಎಂತ?
ಸೇವ್ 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 ಪುರಿ, ಮಸಾಲ ಪುರಿ. ಮೆಂತೆ ಸಿಂಗಲ್ ಬೇಕಾ?
ಸೊ ರೆಸ್ಟೋರೆಂಟ್ ಅಲ್ಲಿ ಏನೇನ್ ವೆರೈಟಿ ಸಿಗ್ತದಂತ ಹಾಕಿದ್ದಾರೆ. ಮೆಂತೆ, ಮಸಾಲ, ರಾಗಿ, ನೀರುಳ್ಳಿ ದೋಸೆ, ಟೊಮೆಟೊ ಆಮ್ಲೆಟ್, ಪರೋಟ, ಗೋಡಂಬಿ ಆಮ್ಲೆಟಾ, ಟೊಮೆಟೊ ಆಮ್ಲೆಟ್. ಅದೇ ನೋಡ್ತಿದ್ವಿ ವೆಜ್ ಹೋಟೆಲ್ ಹೆಂಗೆ ನಾನ್ ಇದು ಬಂತಂತ ನೋಡಿ. ಸೊ ಫಸ್ಟ್ ಇವಾಗ ಚೆನ್ನಾಪುರಿ ಬಂದಿದೆ. ಒಬ್ಬ ಎಷ್ಟು ದೊಡ್ಡದು ಗಡ ಇದೆ ಪೂರಿ ಅಂದ್ರೆ ಸುಮಾರು ಸೈಜ್ ಅಲ್ಲ ಇದು. ಒಂದ್ ತಿಂದ್ರೆ ಸಾಕತ್ತೇನಲ್ಲ. ಹಾ, ತೆಗ ಕಮ್ ತಿನ್ಕಮ್ಮ ಹೆಂಗಿರ್ತದಲ್ಲಿ. ಚಟ್ಟಿ ಆಯ್ತಾ? ಇದ್ರಾಗ ಒಂದ್ ನಾಲ್ಕು ಪೂರಿ ಉಂಟಲ್ಲ, ಬೇರೆ ಬೇರೆ ಹತ್ರ ಹತ್ರ ಒಂದು ನಾಲ್ಕು ಪೂರಿ ಆಗ್ಬೋದು ಇವಾಗ. ಸೊ ಇದು ಚೆನ್ನ. ತೆಗಿ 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 ತೆಗಿ, ತಿನ್ ತಿನ್, ನೀ ಫಸ್ಟ್ ತಿನ್ನ. ಹಾ, ಹೇಗಿತ್ತ? ಹೇಗಿತ್ತಾ? ಇವಾಗ ನಮ್ಮ ಎರಡನೇ ಐಟಮ್ ಸಣ್ಣ ಶೇವ್ ಪೂರಿ, ಮಸಾಲ ಪೂರಿಯಾ. ಸೊ ಮೂರನೇ ಐಟಮ್ಸ್ ಇವಾಗ ಮೆಂತೆ ದೋಸೆ. ಇದಕ್ಕೆ ಬೆಣ್ಣೆ ಮಧ್ಯದಲ್ಲಿ ಹಾಕಿದ್ದಾರೆ, ಹಾಗೆ ಚಟ್ನಿ.
ಅವ್ರು ಹೆಡ್ದಿಗೆ ಆಯ್ತಲ್ಲ ಈಗ ಅತ್ತೆ ರಬ್ಬ ತಿನ್ಬೇಡ ಬಂದ.
ಸೊ ಈಗ ತಿಂಡಿ ಎಲ್ಲ ಆದ್ಮೇಲೆ ನಾವು ಈಗ ನವರತ್ನ ಜ್ಯೂಸ್ ಆರ್ಡರ್ ಮಾಡಿದ್ದೀವಿ. ಸೊ ಇದ್ರ ಕಲರ್ ಹೀಗುಂಟು, ಇದ್ರಲ್ಲಿ ಯಾವ್ದೆಲ್ಲ ಮಿಕ್ಸ್ ಇದೆ ಅಂತ ಗೊತ್ತಿಲ್ಲ. ಗ್ರೇಪ್ಸ್ ಇರ್ಬೋದು ಅನ್ಸುತ್ತೆ ಅಲ್ಲ ಇದ್ರಲ್ಲಿ? ಗ್ರೇಪ್ಸ್ ಮತ್ತೆ ಕ್ಯಾಶು ಹಾಕಿದ್ದಾರೆ, ಡ್ರೈ ಫ್ರೂಟ್ಸಾ ಕುಡಿತಿದ್ದಾರೆ ಈಗ. ಹ್ಮ್
ಮಗನ್
ಅಕ್ಷಯ್ ಲೈಕ್ ಇತ್ತಾ? ಲೈಕ್ ಇತ್ತಾ? ಸೇಮ್ ಗ್ರೇಪ್ ಜ್ಯೂಸ್ ಕುಡ್ದಂಗ ಆತಿಲ್ಲ ಏನ? ಗ್ರೇಪ್ ಕುಡ್ದಂಗ ಆಗ್ತೈತ್ ನಂಗಂತೂ ಅಲ್ದಾ? ಡಿಶ್ ಹೇಗಿದೆ?
ಒಳ್ಳೇದು.